ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ನಾನು ಆಗಾಗ ಈ ಚಾನಲ್ ಮುಖಾಂತರ ನೈಸರ್ಗಿಕ ಕೃಷಿ ಬಗ್ಗೆ ಮಾಹಿತಿಗಳನ್ನು ಕೊಡೋದ್ರ ಜೊತೆಗೆ ಮಣ್ಣು ಇಲ್ಲದೇ ಏನೇನು ಬೆಳಿಬೋದು ಅಂತ ಅದ್ರ ಬಗ್ಗೆನೂ ಒಂದಿಷ್ಟು ಮಾಹಿತಿಗಳನ್ನು ಕೊಡ್ತಾ ಇರ್ತೀನಿ. ಮಣ್ಣು ರಹಿತ ಕೃಷಿ ಅಂತ ಹೇಳ್ತಾರೆ, hydroponics ಅಂತಾರೆ. ಸೊ ಅದರಲ್ಲಿ ಒಂದು ಸುಲಭವಾಗಿ ಮಾಡಬಹುದಾದಂತಹ ಒಂದು ಅಥವಾ ಬೆಳೆಯಬಹುದಾದಂಥ ಒಂದು ಸೊಪ್ಪು ಅಂದರೆ ಮೆಂತ್ಯ ಅಂತ ಹೇಳ್ಬೋದು. ಆ ಮೆಂತ್ಯವನ್ನು ಹೆಂಗೆ ಬೆಳಿಬೋದು ಅಂದರೆ ಅದೊಂದು ಫಾಡರ್ ಟ್ರೇ ಅಂತ ಸಿಗುತ್ತೆ. ಆ ಟ್ರೇನಲ್ಲಿ ಕೊಕೊಪೀಟ್ ಹಾಕಿ, ಲೋ ಇ ಸಿ ಕೊಕೊಪೀಟ್ ಅಂತ ಹೇಳ್ತೀವಿ ನಾವು. ಅಂದರೆ ಅದರಲ್ಲಿ ಯಾವುದೇ ತರಹದ ಕಲ್ಮಶಗಳು ಇರಲಾರ್ದಂತಹ ಕೊಕೊಪೀಟ್ ಅದು. ಅದನ್ನೇ ನಾವು ಹೈಡ್ರೋಪೋನಿಕ್ಸ್ಗೆ ಬಳಸೋದು. ಸೊ ಅದನ್ನು ನಾವು ಬಳಸಿ ಆಮೇಲೆ ನೀರಿನಲ್ಲಿ ಕರಗಬಹುದಾದಂಥ ಲವಣಾಂಶಗಳನ್ನು ಬಳಸಿ, ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ, ಮಿನರಲ್ಸ್ ಅಂತ ಹೇಳ್ತೀವಿ, ಅದನ್ನು ಬಳಸಿ ಮಾಡುವಂಥ ಒಂದು ಸುಲಭದ ಆಮೇಲೆ ಬೇಗನೆ ಬರುವಂತಹ ಬೆಳೆ ಅದು. ಸೊ ಅದನ್ನು ನೀವು ಎಲ್ಲಿ ತಾರಸಿ ಮೇಲೆ ಮಾಡ್ಕೋಬೋದು, ಇಲ್ಲಾಂದರೆ ಟ್ರೇಗಳನ್ನು ಹಾಕ್ಕೊಂಡು ವರ್ಟಿಕಲ್ಲಾಗಿ ಮಾಡ್ಬೋದು. ಅಂದರೆ ಒಂದರ ಮೇಲೆ ಒಂದು ಇಟ್ಕೊಂಡು, ಯಾಕಂದರೆ ಅದಕ್ಕೇನು ಅಷ್ಟೊಂದು ಬೆಳಕಿನ ಅವಶ್ಯಕತೆ ಇರಲ್ಲ, ಆಮೇಲೆ ಬೇಗನೆ ಬಂದುಬಿಡುತ್ತೆ ಅನ್ನೋದೊಂದು. ಸೊ ಅದು ಇಲ್ಲಿ ಒಂದು ಟ್ರೇನಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಸೊ ಇದು ಇದನ್ನು ಒಂದೇ ಒಂದು ತಿಂಗಳ ಒಳಗಡೆ ಇಷ್ಟು ಮೇಥಿಯನ್ನು ಪಡಿಬೋದು. ಇದು ಮೆಂತ್ಯಕಾಳನ್ನು ನಾವು ನಮ್ಮ ಮನೆಯಲ್ಲಿ ಇರೋದನ್ನು ಯೂಸ್ ಮಾಡ್ಬೋದು. ಆದರೆ ಒಂದೊಂದು ಸಲ ನೀವು ಒಳ್ಳೆ ತಳಿಯ ಬೀಜಗಳನ್ನು ಬಳಸಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿರುವಂಥ ಬೀಜಗಳು ತುಂಬ ಹಳೆಯದಾದರೆ ಅದು ಸರಿಯಾಗಿ ಮೊಳಕೆ ಬರಲ್ಲ. ಸೊ ಈ ಥರ ಟ್ರೇನಲ್ಲಿ ನಾವು ಬೆಳಿತೀವಿ. ಸೊ ಇದು ಮೊದಲು ಹಿಂಗಿರುತ್ತೆ, ಆಮೇಲೆ ಒಂದು ತ್ರೀ ವೀಕ್ಸ್ ಆದಮೇಲೆ ಈ ಥರ ದೊಡ್ಡದಾಗುತ್ತೆ. ಈಗ ಹಾರ್ವೆಸ್ಟ್ ಮಾಡ್ಬೋದು ಇದನ್ನು. ಇದು ಈಗ ಬಳಕೆಗೆ ಯೋಗ್ಯ ಆಗಿದೆ. ಸೊ ಇದೇ ರೀತಿ ನಿಮಗೆ ಇನ್ನೂ ಹಲವಾರು ಮಾಹಿತಿಗಳನ್ನು ಈ ನಮ್ಮ ಚಾನಲ್ ಬೆಳೆಸಿರಿ ರೈತ ಬಳಗದ ಮೂಲಕ ಕೊಡುವ ಒಂದು ಪ್ರಯತ್ನ ಮಾಡ್ತೀನಿ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಅಥವಾ ತರಬೇತಿ ಬೇಕಾದರೆ ನಮಗೆ ಸಂಪರ್ಕ ಮಾಡಿ, ನಮ್ಮಿಂದ ಆಗುವಂಥ ಸಹಾಯವನ್ನು ನಾವು ಮಾಡ್ತೀವಿ. ಧನ್ಯವಾದ. ಜೈ ಹಿಂದ್.